ಇವತ್ತು ಸ್ಪೆಷಲ್ ದಿನ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಬಸವ ಜಯಂತಿ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ಅಕ್ಷಯ ತೃತೀಯನೂ ಐತಿ. ಎರಡೂದ್ರ ಶುಭಾಶಯಗಳನ್ನು ತಿಳಿಸ್ತೀನಿ ಫ್ರೆಂಡ್ಸ್ ನಾನು. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರ ಮನೆಯಲ್ಲಿ ಲಕ್ಷ್ಮಿ ನೆನೆಸ್ಲಿ. ನಾನು ಸಿಂಪಲ್ಲಾಗಿ ಪೂಜೆ ಮಾಡೀನಿ ಫ್ರೆಂಡ್ಸ್. ನನಗೆ ಎಷ್ಟು ಗೊತ್ತೈತೆ ಅಷ್ಟು ಅಕ್ಷಯ ತೃತೀಯ ಪೂಜೆ ಮಾಡೀನಿ. ನಮ್ಮ ಮನೆಯವರು ಆಮೇಲೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ಏನು ಬೆಳ್ಳಿ ಕೊಡಿಸ್ತಾರ, ಬಂಗಾರ ಕೊಡಿಸ್ತಾರ ಗೊತ್ತಿಲ್ಲ. ಹೋದೆ ಅಂದ್ರೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ರೆಡಿ ಆಗೀನಿ. ಅಂದ್ರೆ ಎಲ್ಲ ಬೇಸಿಕ್ ಕೆಲಸ ಎಲ್ಲ ಆಗೈತಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ, ಪರ್ಶಿ ಒರೆಸಿ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು, ಸಿಂಕ್ ಸಿಂಕ್ ತೊಳ್ಕೊಂಡು ಪೂಜೆ ಮಾಡಿ, ಮತ್ತು ಇವತ್ತು ಒಂದಿಷ್ಟು ತ ಮನೆಗೆ ತರಬೇಕಲ್ಲ ಫ್ರೆಂಡ್ಸ, ಲಕ್ಷ್ಮೀ ಇರ್ತಕ್ಕಂಥ ವಸ್ತುಗಳು, ಅವನ್ನ ತೊಗೊಂಬಂದು ಪೂಜೆ ಮಾಡೀನಿ. ಹ್ಞೂ ತೊಗೊಂಬಂದು ಪೂಜೆ ಮಾಡೀನಿ ಫ್ರೆಂಡ್ಸ್. ಈಗ ರೆಡಿ ಆಗೀನಿ. ಎದಕ್ಕೆ ರೆಡಿ ಆಗೀನಿ ಅಂತಂದ್ರೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಬರೋದೈತಿ ಫ್ರೆಂಡ್ಸ್. ಹಾಸ್ಪಿಟಲ್ಗೆ ಹೋಗಿ ಬಂದು ಎದಕ್ಕೆ ಹೊಂಟೀವಿ, ಏನು ಕೆಲಸ ಅಂತ ಬಂದ ಬಳಿಕ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ಟೈಮ್ ಆಗೈತಿ, ನಮ್ಮ ಮನೆಯವರು ಬರತ್ತಾರ. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಅವ್ರಿಗೆ ಟಿಫನ್ ಕೊಡಕ್ಕೆ ಹೋಗ್ಯಾರ, ಬರ್ತಾರ. ನಾ ಏನು ಅಡ್ಗೆ ಮಾಡಿಲ್ಲ, ಅಲ್ಲೇ ಹೋಟೆಲ್ನಂದು ಕೊಟ್ಟು ಬರ್ತೀನಿ ಅಂತ ಹೋಗ್ಯಾರ. ನಾ ಬರಾಕತ್ತಾರ ಆನ್ the way. ಬಂದ ಬಳಿಕ ಇವತ್ತೆಲ್ಲ ಮದ್ವೆ ಗಿದ್ವಿ ಎಲ್ಲ ಫುಲ್ ಜೋರದ ಫ್ರೆಂಡ್ಸ್ ಇಲ್ಲಿ. ನಿಮ್ಗೆ ಆವಾಜ್ ಕೇಳಿಸ್ತಿರ್ಬೋದು, ಏನಂತಾರಲ್ಲ, ಬ್ಯಾಂಡ್ ಬಜೆ ಆವಾಜ್ ಕೇಳಿಸ್ತಿರ್ಬೋದು. ಇಲ್ಲಿ ಫಂಕ್ಷನ್ ಅದಾವು. ಸೊ ಬಂದ ಬಳಿಕ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ಆ ಥರ ಮಲ್ಕೊಂಡಾನ, ಅವ್ರ ಪಪ್ಪ ಬರ್ತಾನ ಮಲ್ಕೊಳ್ಳಿ. ಅವ್ರ ಪಪ್ಪ ಬಂದ ಬಳಿಕ ಎಬ್ಬಿಸಿ ಅವನಿಗೂ ರೆಡಿ ಮಾಡಿಕೊಂಡು ಹೋಗಿ ಕರ್ಕೊಂಡು ಹೋಗಿ ಬರ್ತೇವೆ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಷಯ ತೃತೀಯಗೆ ನಾನು ಸ್ಟಾರ್ಟಿಂಗ್ ಬೆಳಗ್ಗೆನೇ ಪೂಜೆ ಮಾಡುವಾಗ ನಾನು ಒಂದು ಐದು ಥರ ಲಕ್ಷ್ಮಿಗೆ ಆಕಿನ ಫೇವ್ರೇಟ್ ಏನು ಇರ್ತಾವಲ್ಲ ಅದು ತೊಗೊಂಬಂದಿದ್ದೆ ಫ್ರೆಂಡ್ಸ. ಏನೇನಂತಂದ್ರೆ ಅಕ್ಕಿ ತೊಗೊಂಬಂದಿದ್ನೆ, ಕಲ್ಲುಪ್ಪು, ಸಕ್ಕರೆ, ಏಲಕ್ಕಿ ಮತ್ತು ಲವಂಗ ತೊಗೊಂಡು ಬಂದು ಮತ್ತು ರೊಕ್ಕನ ಇಟ್ಟು ಪೂಜೆ ಮಾಡಿದ್ನೆ ಫ್ರೆಂಡ್ಸ. ಒಂದು ತಾಟೊಳಗೆ ಅದು ಆ್ಯಕ್ಚುಲಿ ಆ್ಯಕ್ಚುಲಿ ಫ್ರೆಂಡ್ಸ ಏನಪ್ಪ ಅಂತಂದ್ರೆ ಒಂದು ಅಕ್ಷಯ ಪಾತ್ರೆ ಅಂದ್ರೆ ಮಣ್ಣಿನ ಗ ಗಡ್ಗೆ ಒಳಗೆ ಇಟ್ಟು ಪೂಜೆ ಮಾಡಬೇಕಿತ್ತು. ಬಟ್ ನನಗೆ ಹೊರಗೆ ಹೋಗೋದಾಗಲಿಲ್ಲ, ಹಂಗೆ ಪ್ಲೇಟ್ ಒಳಗೆ ಇಟ್ಟು ಪೂಜೆ ಮಾಡೀನಿ. ಈ ಥರ ಹೊಸ್ಲಿಗೆಲ್ಲ ಅಲಂಕಾರ ಮಾಡೀನಿ ಫ್ರೆಂಡ್ಸ್. ಒಂದು ಮಿಸ್ ಏನಪ್ಪ ಅಂತಂದ್ರೆ ಹೂವು ಮಿಸ್ ಆಯಿತು ಫ್ರೆಂಡ್ಸ. ನಾನು ಹೊರಗೆ ಹೋಗಿ ಉದ್ದಿನ ಕಡ್ಡಿ ಬೆಳಗಿ ಬರೋದ್ರಾಗೆ ಯಾರು ಅಷ್ಟು ಅಳಗಿಸ್ಬಿಟ್ಟಾನ ರಂಗೋಲಿ. ಈ ಥರ ಮಾಡ್ತಾರೆ ಹುಡುಗರು, ಅದಕ್ಕೆ ರಂಗೋಲಿನ ಜಾಸ್ತಿ ಹಾಕಂಗಿಲ್ಲ ಫ್ರೆಂಡ್ಸ್.
ಟು my channel. ಏನಪ್ಪ ಅಂತಂದ್ರೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಸ್ಕ್ಯಾನಿಂಗ್ ಬರೆದು ಕೊಟ್ಟಿದ್ರು ಅವರು. ಸ್ಕ್ಯಾನಿಂಗ್ ಬರೆದು ಕೊಡೋಣ ಅಲ್ಲಿ ಹೋಗಿದ್ವಿ. ಭಾಳ ಅಂದ್ರೆ ಭಾಳ ರಶ್ ಇತ್ತು. ಸೊ ಹಾಗಾಗಿ ಇವತ್ತು ಹೋಗೋದೇ ಲೇಟಾಗಿ ಹೋಗಿದ್ವಿ, ಒಂದು ಗಂಟೆ ಮ್ಯಾಲೆ ಹೋಗಿದ್ವಿ, ಲೇಟಾಗಿ ಹೋಗಿದ್ವಿ. ಹಾಗಾಗಿ ಬೇಡ, ನಾಳೆ ಅದು ಹೋಗಿ ಮಾಡಿಸ್ಕೊಂಬಂದ್ರೆ ಆಯ್ತಂತ ಬರೀ ಚೀಟಿನ ಬರ್ಸ್ಕೊಂಬಂದ್ವಿ ಫ್ರೆಂಡ್ಸ.
ಇವಾಗ ಆರು ಮತ್ತು ಅವ್ರ ಪಪ್ಪ ಅಂಗಡಿಗೆ ಹೋಗ್ಯಾರ ಫ್ರೆಂಡ್ಸ್. ಇವತ್ತು ಅಕ್ಷಯ ತೃತೀಯ ಅಲ್ಲ, ಸೊ ಹಂಗಾಗಿ ಏನರ ತೊಗೊಂಬರ್ತೀನಂತ ನಾನು ನಾನು ಹೋಗ್ಬೇಕಂತ ಅಂದ್ಕೊಂಡೆ ಫ್ರೆಂಡ್ಸ. ಆ ಥರ ಅಗಳೇನೆ ಕರ್ಕೊಂಡು ಹೋಗಿದ್ವಿ, ಎಲ್ಲಿ ನಿಂದ್ರಾಕ ತಯಾರಿಲ್ಲ, ಅವ್ರ ಪಪ್ಪನ ಕಡೆ ಹೋಗೋಕ್ಕೂ ತಯಾರಿಲ್ಲ. ಹಾಗಾಗಿ ಭಾಳ ಅಂದ್ರೆ ಭಾಳ ಕಾಡಕತ್ಬಿಟ್ಟ ಹೊರಗೆ ಹೋಗೋಣ. ಅದ್ರ ಸ್ವಲ್ಪ ಸೆಕೆ ಭಾಳ ಬಿಸಿಲು ಇತ್ತಲ್ಲ, ಬಿಸಿಲಿತ್ತು ಫ್ರೆಂಡ್ಸ್. ಅಗಳೇನೆ ಭಾಳ ಅಂದ್ರೆ ಭಾಳ ಅವನಿಗೆ ಒಂಥರ ಮನ್ಯಾಗ ಇರ್ತಾನೆ, ಒಮ್ಮೆಲೆ ಹೊರಗೆ ಕರ್ಕೊಂಡು ಹೋಗೋಣ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನವ. ಸೊ ಹಂಗಾಗಿ ಬೇಡ ನೀವೇ ಹೋಗಿ ಬರ್ರಿ ಅಂತ ಕಳ್ಸೀನಿ ಫ್ರೆಂಡ್ಸ. ಏನು ತೊಗೊಂಬರ್ತಾರೆ ಗೊತ್ತಿಲ್ಲ, ಮೇ ಬಿ ಅವ್ರು ತೊಗೊಂಬರೋ ಸ್ವಲ್ಪ ಲೇಟ್ ಆಗುತ್ತೆ. ಈ ವ್ಲಾಗ್ ಒಳಗೆ ತೋರಿಸಿದ್ರೆ ತೋರಿಸ್ತೀನಿ ಫ್ರೆಂಡ್ಸ್, ಇಲ್ಲ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಏನು ತೊಗೊಂಬರ್ತಾರಂತ ನಾನು ಫುಲ್ ಎಕ್ಸೈಟ್ ಒಳಗೆ ಅದೀನಿ. ನೋಡೋಣ ಯಾರಿಗೆ ತೊಗೊಂಬರ್ತಾರ ಅಂತ ಕೇಳಿ. ಹಾಗಾಗಿ ವ್ಲಾಗ್ನ ಬರೋಣ ಫ್ರೆಂಡ್ಸ. ಬಂದ ತಕ್ಷಣ ಎರಡು ಕಲ್ಲಂಗಡಿ ತೊಗೊಂಬಂದಿದ್ದೆ. ಒಂದು ಕಲ್ಲಂಗಡಿ ತಿಂದ್ವಿ, ತಿಂದ ಕೇರೆ ಊಟನೂ ಮಾಡಲಿಲ್ಲ. ಅಷ್ಟೊಂದು ಹೊರಗೆ ಯಪ್ಪ ಬಿಸಿಲು ಹೇಳೋಕ್ಕಾಗಂಗಿಲ್ಲ, ಅಷ್ಟೊಂದು ಬಿಸಿಲಿತ್ತು. ತಿಂದ ಕೇರ್ ಮಲ್ಕೊಂಡ್ಬಿಟ್ವಿ, ಅವರು ಮಲ್ಕೊಂಡ್ಬಿಟ್ರು. ಇವಾಗ ಎದ್ದು ಹೋದರು. ನಾನು ಸ್ವಲ್ಪ ಕಸ ಅದು ಗುಡಿಸಿ ಸ್ವಲ್ಪ ಪಾತ್ರೆ ಇದ್ದು ಫ್ರೆಂಡ್ಸ, ಪಾತ್ರೆನ ತೊಳ್ಕೊಂಡು ಇವಾಗ ಸ್ವಲ್ಪ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಮತ್ತು ನೀರೊಂದು ನೀರಿನ ಸಮಸ್ಯೆ ಭಾಳ ಐತಿ ಫ್ರೆಂಡ್ಸ್, ಇಲ್ಲಿ ನೀರೇ ಬರಾಕತ್ತಿಲ್ಲ. ನೀರೇನೋ ಮ್ಯಾಲೆ ಏರಲ್ಲಾಗ್ಯಾವ ತಮ್ಮ ಹತ್ರ. ಸೊ ಹಂಗಾಗಿ ಬಕೆಟ್ಲಿ ತೊಗೊಂಡು ಬಕೆಟ್ಲಿ ತೊಗೊಂಡು ಮ್ಯಾಲೆ ತಂದು ಕೆಲಸ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಹೈರಾಣ ಆಗಕತ್ತೈತಿ. ಒಂದು ಸತ ಅನ್ಸತ್ತೆ ಮನೆ ಬಿಟ್ಟು ಬಿಡೋಕೇನೋ ಅನ್ಸಾತೈತಿ ಫ್ರೆಂಡ್ಸ್, ಯಾಕಂದ್ರೆ ನೀರಿನ ಪ್ರಾಬ್ಲಮ್ ಭಾಳ ಆಗಕತ್ತೈತಿ. ಒಂದು ದಿನ ಬರ್ತೈತಿ, ಮೂರು ದಿನ ಬರಂಗಿಲ್ಲ, ಒಂದು ದಿನ ಬರ್ತಾವೆ, ಮೂರು ದಿನ. ನಮ್ಗೆ ಅದ್ರಾಗ ಸಣ್ಣ ಮಕ್ಳಿದ್ದ ಮನೆಯೊಳಗೆ ನೀರಂದ್ರೆ ಭಾಳ ಅಂದ್ರೆ ಭಾಳ ಬೇಕಾಗ್ತವೆ. ನೋಡಬೇಕು ಏನಾಗುತ್ತೆ ಅಂತಂಕೇರಿ. ಮನೆ ಬಿಡೋದೇನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್, ನಮ್ದು ಅಷ್ಟು ಜೋಡ್ನಿ ನಾವು ಒಯ್ದು ಮತ್ತೊಂದು ಕಡೆ ಇಡ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ಕೇಳ್ತಾರೆ. ಅದ್ರ ಸಲಿಂದ ನಾವು ಅಂಜಾಕತ್ತೇವಿ. ನೋಡೋಣ ಏನಾಗುತ್ತೆ, ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಅವರು ನಮ್ಮ ಮನೆಯವ್ರ ಫ್ರೆಂಡ್ಸ್ ಅದು ಬಂದು, ನಮ್ಮ ಮನೆಯವ್ರ ಫ್ರೆಂಡ್ಸ್ ಅದು ಬರ್ತಾರೆ. ಬಂದು ಕೇರಿ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಅಡುಗೆ ಅಂತೂ ಬೆಳಗ್ಗೆ ಏನೂ ಮಾಡಿದ್ದಿಲ್ಲ, ನನ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹೋಟೆಲ್ನಿಂದ ತೊಗೊಂಡು ಕೊಟ್ರಂತ ಹೇಳಿದ್ನಲ್ಲ ಫ್ರೆಂಡ್ಸ. ಇವಾಗ ಸ್ವಲ್ಪ ಅನ್ನ ಸಾಂಬಾರು ಮಾಡ್ತೀನಿ. ನಾಳೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡ್ಕೊಂಬರ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಯಾಕೆ ಆ ಥರ ಆಗತ್ತದ ಗೊತ್ತಿಲ್ಲ, ನೋಡೋಣ ಸ್ಕ್ಯಾನಿಂಗ್ ಒಳಗೆ ಏನು ಬರುತ್ತಂತ. ಅದು ಕೂಡ ನಿಮ್ಮೊಂದಿಗೆ ರಿಪೋರ್ಟ್ನ ಶೇರ್ ಮಾಡ್ಕೋತೀನಿ.
ನೂರು ರೂಪಾಯಿಗೆ ಎರಡು ಅಂತಂದ್ರೆ ಎರಡು ತೊಗೊಂಬಂದೆ. ಬರಾನನ್ನ ಒಂದು ಕಲ್ಲಂಗಡಿನ ತಿಂದ್ವಿ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು, ಸೊ ಹಾಗಾಗಿ ಒಂದು ಕಲ್ಲಂಗಡಿ ತಿಂದ್ವಿ. ಈಗ ಒಂದು ಕಲ್ಲಂಗಡಿ ಇಟ್ಟೀನಿ, ಅವ್ರ ಫ್ರೆಂಡ್ಸ್ ಬರ್ತಾರಲ್ಲ ಅವರು ಸಂಜೆಗೆ ಪಾಪ ತಿಂತಾರಂತ ಒಂದು ಕಲ್ಲಂಗಡಿ ಇಟ್ಟೀವಿ. ದೊಡ್ಡದೈತಿ ಕಲ್ಲಂಗಡಿ ಖರೆ, ಅದು ಬೆಳಗ್ಗೆ ಕಟ್ ಮಾಡಿದ ಕಲ್ಲಂಗಡಿ ಅಷ್ಟೊಂದು ಏನಂತಾರಲ್ಲ ಹಣ್ಣು ಇರಲಿಲ್ಲ, ಅದ್ರ ಟೇಸ್ಟ್ ಇತ್ತು, ಹಣ್ಣು ಇರಲಿಲ್ಲ, ಅಂದ್ರೆ ರೆಡ್ ಇರಲಿಲ್ಲ. ಇದು ನೋಡೋಣ ಕಟ್ ಮಾಡಿ ಯಾವ ಥರ ಇರುತ್ತಂತ ಫ್ರೆಂಡ್ಸ. ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತಂತ, ಸೊ ಹಾಗಾಗಿ ಅವ್ರು ಬಂದ ಬಳಕ ಲಾಗ್ನ ಕಂಟಿನ್ಯೂ ಮಾಡೋದು ಲೇಟ್ ಆಗುತ್ತೆ ಫ್ರೆಂಡ್ಸ. ಅದಕ್ಕೋಸ್ಕರನೇ ಈ ಲಾಗ್ನ ಇಲ್ಲಿಗೆ ಇದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಲಾಗ್ ಒಳಗೆ ಏನು ತೊಗೊಂಬಂದ್ರಂತ ಶೇರ್ ಮಾಡ್ಕೋತೀನಿ. ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆನ ಮಾಡಿ ಮುಗ್ಸಿದ್ನೆ ಫ್ರೆಂಡ್ಸ.
ಯಾವ ಥರ ಇತ್ತು ಅಂತ ಪ್ಲೀಸ್ ನನಗೆ ಇಷ್ಟ ಆತಂದ್ರೆ ಕಮೆಂಟ್ ಮಾಡಿ. ನಾ ಏನು ಮಿಸ್ಟೇಕ್ ಮಾಡೀನಂತಂದನು ಪ್ಲೀಸ್ ನನಗೆ ತಿಳಿಸಿ ಫ್ರೆಂಡ್ಸ್. ಕಲ್ಲಂಗಡಿ ಮಾತ್ರ ಭಾರಿ ಇತ್ತು.
ಅಲ್ಲಿ ಏನು ಮಾಡ್ತೀನಿ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಅಲ್ಲಿವರೆಗೆ take care, bye, love you all, bye.